ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇತ್ತೀಚೆಗೆ ಬಾಗೇಪಲ್ಲಿ ಸಮೀಪ ಆಚೆಪಲ್ಲಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಅವಿಭಜಿತ ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ ರೈತರ ಸಮಸ್ಯೆ, ನೀರಿನ ಸಮಸ್ಯೆ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಚಿವ ಬೋಸರಾಜು, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಸೇರಿದಂತೆ ವಿವಿಧ ಗಣ್ಯರು ಉಪಸ್ಥಿತರಿದ್ದರು.
ಅವಿಭಜಿತ ಕೋಲಾರ ಜಿಲ್ಲೆ ಮತ್ತು ಈಗ ಇನ್ನು ಕೆಲವೇ ಒಂದೆರಡು ವರ್ಷಗಳಲ್ಲಿ ಇಪ್ಪತ್ತು ವರ್ಷಗಳನ್ನ ಹೊಸ ಜಿಲ್ಲೆಯಾಗಿ ಪೂರೈಸ್ತಾ ಇರತಕ್ಕಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನ ನಾವೆಲ್ಲ ನತದೃಷ್ಟರು ಅಂತಕ್ಕಂಥ ಪಟ್ಟಿಗೆ ಸೇರಿರ್ತಕ್ಕಂಥದ್ದು. ನಾವು ಬೆಂಗಳೂರಿಗೆ ಸಮೀಪವಾಗಿದ್ರು ವರ್ಷಾನುವರ್ಷಗಟ್ಟಲೆಯಿಂದ ನಾವು ಮೂಲಭೂತ ಸೌಲಭ್ಯಗಳಿಗೆ ವಂಚಿತರಾಗಿರ್ತಕ್ಕಂಥ ಜಿಲ್ಲೆ. ಅದರಲ್ಲೂ ಶುದ್ಧ ಕುಡಿಯ ನೀರು ಲಭ್ಯತೆ ಇಲ್ಲದೆ ನಾವು ನಮ್ಮ ಬದುಕುಗಳನ್ನ ಕಟ್ಕೊಂಡಿರ್ತಕ್ಕಂಥವ್ರು. ಕನಿಷ್ಠ ವ್ಯವಸಾಯ ಮಾಡಿ ಸಮಾಜದಲ್ಲಿ ಗೌರವಯುತವಾದಂತಹ ಬದುಕನ್ನ ಕಟ್ಕೋಬೇಕು ಅಂತಕ್ಕಂಥ ಆಲೋಚನೆ ಮಾಡಿದ್ರೆ ಯಾವುದೇ ಶಾಶ್ವತವಾದಂತ ನದಿ ಮೂಲಗಳಿಲ್ಲದೆ ಇರ್ತಕ್ಕಂಥವ್ರು ನಾವು. ಆದಾಗ್ಯೂ ಸಹ ನಮ್ಮ ಭಾಗದ ರೈತರು ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥವ್ರು ನಮ್ಮ ಜಿಲ್ಲೆಯ ರೈತರು. ನೀವು ಎಲ್ಲೇ ಆಗಲಿ, ಎಷ್ಟೇ ಹಾಳಾಗ್ಲಿ, ಪಾತಾಳಕ್ಕಾದ್ರೂ ಹೋಗಿ ನಾವು ನೀರು ತಂದು ವ್ಯವಸಾಯವನ್ನ ಮಾಡ್ತೇವೆ, ಹಣ್ಣು ಹಂಪಲುಗಳನ್ನ ಬೆಳಿತೇವೆ, ತರಕಾರಿ ಬೆಳಿತೇವೆ. ಇನ್ನು ಯಾವುದು ಇವತ್ತು ಸಮಾಜದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಲಾಭದಾಯಕವಾಗಿರ್ತಕ್ಕಂಥ ಯಾವುದೇ ಒಂದು ವೃತ್ತಿಯನ್ನ ನಾವು ನಮ್ಮ ಸ್ವಾಭಿಮಾನವನ್ನ ಉಳಿಸ್ಕೊಳ್ತಕ್ಕಂಥದ್ದಕ್ಕೆ ನಾವು ಬದುಕನ್ನ ಕಟ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರು ನಾವು ಮಾಡ್ತಾ ಇದ್ದೇವೆ. ನಾವು ಯಾರು ನಮಗೆ ನಷ್ಟ ಆಯಿತು, ನಮಗೆ ಆರ್ಥಿಕವಾಗಿ ತೊಂದರೆ ಆಯಿತು, ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತಕ್ಕಂಥ ಆಲೋಚನೆ ನಮ್ಮ ರೈತರಲ್ಲಿ ಇದುವರೆಗೂ ಬಂದಿಲ್ಲ. ಇಡೀ ರಾಜ್ಯದಲ್ಲಿ ನೀವ ನೀರಾವರಿ ಪ್ರದೇಶ, ಎಲ್ಲ ರೀತಿಯ ನಾಲೆಗಳಲ್ಲಿರ್ತಕ್ಕಂಥ ಪ್ರದೇಶ, ಶಾಶ್ವತವಾಗಿ ನೀರು ಲಭ್ಯ ಇರ್ತಕ್ಕಂಥ ಪ್ರದೇಶದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಬೆಳೆ ಬೆಳೆದಂತ ಬೆಳೆಗೆ ಸೂಕ್ತವಾದಂತ ಬೆಲೆ ಸಿಗ್ಲಿಲ್ಲ ಅಂತ ಹೇಳಿ ಬಹಳಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಯಾವುದೇ ರೀತಿಯಾದಂತ ಸೌಲಭ್ಯಗಳಿಲ್ಲದೆ ಇದ್ರೂ ಸಹ ನಾವು ಉತ್ತಮವಾದಂತಹ ಬದುಕನ್ನ ಕಟ್ಕೋಬೇಕು ಅಂತಕ್ಕಂಥವ್ರು ನಾವು ಇವತ್ತು ಆ ರೀತಿ ಆಲೋಚನೆಗಳನ್ನ ನಾವು ಮಾಡ್ತಾ ಇಲ್ಲ. ಕಾರಣ, ನಾವು ಹುಟ್ಟಿದಾಗಿಂದ ಸಾಯೋ ತನಕ ಕಷ್ಟಗಳನ್ನ ಅನುಭವಿಸ್ಕೊಂಡು ನಾವು ಬರ್ತಾ ಇರ್ತಕ್ಕಂಥದ್ದು. ಅದಂತ ಪ್ರದೇಶದಿಂದ ಬಂದವರಾಗಿ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಶಾಸಕರು ಮಂತ್ರಿಗಳಾಗಿರ್ತಕ್ಕಂಥವ್ರು ನಾವು. ಇವತ್ತು ಬಂದಿರತಕ್ಕಂಥ ಅವಕಾಶದಲ್ಲಿ ನಮ್ಮ ಭಾಗವನ್ನ ಹಸಿರುಮಯ ಮಾಡಬೇಕು ಅಂತಕ್ಕಂಥ ದಿಟ್ಟ ಪ್ರಯತ್ನದ ಫಲವಾಗಿ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟೇ ಸಾಲಿನಲ್ಲಿ ಐದು ವರ್ಷಗಳಲ್ಲಿ ಅವರು ಈ ಭಾಗಕ್ಕೆ ನಾವು ನೀರು ಕೊಡಲೇಬೇಕು ಅಂತಕ್ಕಂಥ ದೃಢವಾದ ಸಂಕಲ್ಪವನ್ನ ಮಾಡಿ, ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಈ ಭಾಗದಲ್ಲಿ ಸಾವಿರದ ಆರುನೂರು, ಏಳ್ನೂರು, ಸಾವಿರದ ಒಂಬೈನೂರು, ಎರಡು ಸಾವಿರವರೆಗೂ ನಾವು ಬೋರ್ವೆಲ್ಗಳನ್ನ ಕೊರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರಿಗೆ ಅಂತರ್ಜಲ ವೃದ್ಧಿ ಮಾಡುವಂತದ್ದಕ್ಕೆ ಯಾವುದಾದ್ರೂ ಒಂದು ರೂಪದಲ್ಲಿ ಕಾರ್ಯಕ್ರಮ ರೂಪಿಸಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಸಂದರ್ಭದಲ್ಲಿ ಕೋರಮಂಗಲ ಚಲ್ಲಘಟ್ಟೆ ಕಣಿವೆ ಕೆ ಸಿ ವ್ಯಾಲಿ ಮತ್ತು ನಮ್ಮ ಹೆಬ್ಬಾಳ ನಾಗವಾರ ಕಣಿವೆ ಎಚ್ ಎನ್ ವ್ಯಾಲಿ ಅಂತಕ್ಕಂಥ ಎರಡು ಕಾರ್ಯಕ್ರಮಗಳನ್ನ ಬೆಂಗಳೂರಿನ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡಿ ಎರಡನೇ ಹಂತದವರೆಗೂ ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನ ನಮ್ಮ ಭಾಗದಲ್ಲಿ ಕೆರೆಗಳಿಗೆ, ದಯವಿಟ್ಟು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕೆರೆಗಳಿಗೆ ಕೇವಲ ಅಂತರ್ಜಲ ವೃದ್ಧಿ ಮಾಡೋದಕ್ಕೆ ಮಾತ್ರ, ಯಾವುದೇ ರೀತಿ ಕೃಷಿಗೆ ನೇರವಾಗಿ ಬಳಸುವಂತದ್ದಕ್ಕಲ್ಲ. ಕೃಷಿಗೆ ನೇರವಾಗಿ ಬಳಸೋಕೆ ಅಲ್ಲ ಅಂತ ಹೇಳಿದ ಮೇಲೆ ಅದನ್ನ ಕುಡಿಯೋ ನೀರಿಗೆ ಬಳಸೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು. ಇದನ್ನ ವಿಶ್ವಸಂಸ್ಥೆಯವರು ಈ ಒಂದು ಕಾರ್ಯಕ್ರಮ ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ಹಿಂದಿನ ಅವಧಿಯಲ್ಲಿ ಅನುಷ್ಠಾನ ಮಾಡಿದ್ರು, ಅದರ ಯಶಸ್ಸನ್ನ ನೋಡುವಂಥದ್ದಕ್ಕೆ ವಿಶ್ವಸಂಸ್ಥೆಯ ಒಂದು ತಂಡ ಬಂದು ನಮ್ಮ ಕೋಲಾರ ಭಾಗದಲ್ಲಿ ಕೆರೆಗಳು ತುಂಬಿರ್ತಕ್ಕಂಥದ್ದನ್ನ ನೋಡಿ ಬಹಳ ಸಂತೋಷ ಮತ್ತು ಹರ್ಷವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.